ಒಬ್ಬ ತಾಯಿಯಾಗಿ ಮಾತಾಡ್ಲೋ ಅಥವಾ ಕರ್ನಾಟಕ ರಾಜ್ಯದ ಒಬ್ಬ ಮಂತ್ರಿಯಾಗಿ ಮಾತಾಡ್ಲೋ? ಜೋರಾಗಿ ಹೇಳ್ಬೇಕು, ನೀವು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ತಾರೆ. ತಾಯಿ सांगा मला, एक आई होऊन बोलायचं, भाषण करायचं या एक राज्याचं मंत्री होऊन भाषण करायचं? आई पाहिजे. ठीक आहे. ನಾನು ಎರಡೂ ಜವಾಬ್ದಾರಿಯನ್ನು ನಿಭಾಯಿಸಿ ನನ್ನ ಮಕ್ಕಳ ಮುಂದಿನ ಉಜ್ವಲ ಭವಿಷ್ಯಕ್ಕೆ ಒಂದು ಒಳ್ಳೆ ಸಂದೇಶವನ್ನು ಕೊಡಬೇಕು ಅಂತ ಬಹಳ ದಿವಸದ ಮೇಲೆ ಈ ಕಾರ್ಯಕ್ರಮ ಮಾಡಬೇಕು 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 ಅಂತ ಹೇಳಿ ರಿಸಲ್ಟ್ ಆದಮೇಲಿಂದ ಎಷ್ಟೋ ದಿನ ನನ್ನ ಡೇಟನ್ನು ಹೊಂದಿಸ್ಕೊಂಡು ಹೊಂದಿಸ್ಕೊಂಡು ಇವತ್ತು ಮುಹೂರ್ತ ಕೂಡ ಬಂದಿದೆ. ಸಂಡೇ ಇತ್ತು, ಎಲ್ಲ ಬೇರೆ ಕಾರ್ಯಕ್ರಮವನ್ನು ರದ್ದುಪಡಿಸಿ ಇವತ್ತು ಈ ಕಾರ್ಯಕ್ರಮ ಮಾಡೇ ಬಿಡೋನ್ ತಮ್ಮ ಅಂತ ಹೇಳಿ ನನ್ನ ಕಾರ್ಯಕ್ರಮ ಇವತ್ತು ಮಾಡಿದ್ದೀನಿ. ಮೊದಲನೇದಾಗಿ ನನ್ನೆಲ್ಲ ಮಕ್ಕಳಿಗೆ, ನನ್ನೆಲ್ಲ ಪಾಲಕರಿಗೆ ತಮ್ಮ ಈ ಒಂದು ಸಾಧನೆಗೋಸ್ಕರ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನಿಮಗೆ ಒಂಥರ ಟೀಚರ್ ಆಗಿನೇ ಕಾಣಿಸ್ತಾ ಇದ್ದೀನಿ ಅಂತ ಅನ್ಸುತ್ತೆ ಶ್ರೀಕಾಂತನ. ಬಹುಶಃ ಇವತ್ತು ನನ್ನ ಮಂತ್ರಿಕಿನ್ನ ಜಾಸ್ತಿ ಟೀಚರ್ ಥರನೇ ಕಾಣಿಸ್ತಾ ಇದ್ದೀನಿ ಅನ್ಸುತ್ತೆ. ನಾನೆಲ್ಲ ಪಾಲಕರಿದ್ದಾರೆ, SDMCಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಇದ್ದೀರ. ನಾನು ಬಹಳ ಹತ್ತಿರದಿಂದ belagavi ಗ್ರಾಮೀಣ ಕ್ಷೇತ್ರದಲ್ಲಿ 2018ರ ಚುನಾವಣೆಯ ನಂತರ ಅಭಿವೃದ್ಧಿಯೇ ಮೂಲ ಮಂತ್ರ ಅಂತ ಹೇಳಿ ಮಕ್ಕಳೇ, ಏನು ರಾಜಕಾರಣಕ್ಕೆ ಬಂದಾದ್ಮೇಲೆ ಒಂದು ಜವಾಬ್ದಾರಿಯನ್ನ ಏನು ನಾನು ತಗೊಂಡೆ. ನಾನು ಯಾಕೆ ರಾಜಕಾರಣಕ್ಕೆ ಬಂದೆ? ಎಲ್ಲರೂ ತಮ್ಮ ತಮ್ಮ ಮನೆ ಬಾಳೆ ಮಾಡಿಕೊಂಡು ತಾವಾಯಿತು, ತಮ್ಮ ಮನೆ ಆಯಿತು, ತಮ್ಮ ಜೀವನ ಆಯಿತು, ಮಕ್ಕಳ ಭವಿಷ್ಯ ಕಟ್ಟೋದಾಯ್ತು, ಮಕ್ಕಳ ಮದುವೆ ಮಾಡಿಕೊಡೋದಾಯ್ತು, ಮಕ್ಕಳನ್ನ ಇಂಜಿನಿಯರ್ ಮಾಡೋದಾಯ್ತು, ಡಾಕ್ಟರ್ ಮಾಡೋದಾಯ್ತು ಅಂತ ತಾವು ತಮ್ಮ ತಮ್ಮ ಪಾಡಿಗೆ ತಾವು ಹೋಗ್ತಾರೆ. ಆದ್ರೆ ಒಬ್ಬ ಹೆಣ್ಮಗಳಾಗಿ ಯಾಕೆ ಸಮಾಜ ಸೇವೆಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡೆ? ನಾನು ಯಾಕೆ ನನ್ನ ಮಗನ ಸಾಲಿ ಕಳಿಸ್ಕೊಂಡು ಇಂಜಿನಿಯರ್ ಮಾಡಿ ನನ್ನ ಪಾಡಿಗೆ ನಾನು ಯಾಕೆ ಇರಬಾರ್ದಾಗಿತ್ತು? ಆದ್ರೆ ಏನೋ ಒಂದು ಸಮಾಜದಲ್ಲಿ ರಾಜಕಾರಣ ಮಾಡಬೇಕು ಅಂತ ಒಬ್ಬ ಹೆಣ್ಮಗಳಾಗಿ ನಾನು belagavi ಗ್ರಾಮೀಣ ಕ್ಷೇತ್ರದಲ್ಲಿ ಒಬ್ಬ ಶಾಸಕಿ ಆದ ಮೇಲೆ ನಿಮ್ಮ ಪಾಲಕರ, ನಿಮ್ಮ ತಂದೆ ತಾಯಿಗಳ ಆಶೀರ್ವಾದದಿಂದ, ನಿಮ್ಮ ತಂದೆ ತಾಯಿಯಂದರು ನನಗೆ ಮತದಾನ ಮಾಡಿದ ಮೇಲೆ ಒಬ್ಬ ಶಾಸಕಿ ಆದ ಮೇಲೆ ಹೆಗಲ ಮೇಲೆ ಜವಾಬ್ದಾರಿಯನ್ನು ಹೊತ್ಕೊಂಡು ಮೊದಲನೆಯ ಆದ್ಯತೆಯನ್ನ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಕೊಟ್ಟೆ.
ಯಾಕೆ ಅಂತಂದ್ರೆ channaraj hattiholi ಹೇಳದ ಹಾಗೆ ಇವತ್ತಿನ ಜಗತ್ತು ಕಾಂಪಿಟೇಷನ್ ಯುಗ. ಇವತ್ತು ಒಬ್ಬ ಪ್ಯೂನ್ ಆಗ್ಲಿ ಅಥವಾ ಈ ರಾಷ್ಟ್ರದ, ಈ ಭಾರತ ದೇಶದ ಅತ್ಯುನ್ನತ ಹುದ್ದೆಯಲ್ಲಿ ಇದ್ದಂಥ ಒಬ್ಬ ರಾಷ್ಟ್ರಪತಿಯಾಗಲಿ, ಒಬ್ಬ ಪ್ಯೂನ್ ಆಗ್ಲಿ ಅಥವಾ ಒಬ್ಬ ರಾಷ್ಟ್ರಪತಿಯಾಗ್ಲಿ, ಬಯಸೋದು ಅಥವಾ ಕನಸು ಕಾಣೋದು ತನ್ನ ಮಗ ಅಥವಾ ಮಗಳು ಅತ್ಯುನ್ನತ ಶಿಕ್ಷಣವನ್ನ ಕಲಿಬೇಕು, ಒಳ್ಳೆ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸವನ್ನ ಮಾಡಬೇಕು, ಒಳ್ಳೆ ಅಂಕವನ್ನ ಗಳಿಸ್ಬೇಕು, ಶಾಲೆಗೆ ಕಾಲೇಜಿಗೆ ಪ್ರತಿಶತ 99% ಬಂದು ಉತ್ತಮವಾದಂಥ ಸರ್ಕಾರಿ ನೌಕರಿಯನ್ನ ತೆಗೆದುಕೊಳ್ಬೇಕು. ನಾನು ಎಷ್ಟಾದರೂ ಕಷ್ಟಪಡಲಿ, ನಾನು ಯಾರ ಮನೆಯಲ್ಲಾದರೂ ಪಾತ್ರೆಯನ್ನ ತೊಳಿಲಿ, ಆದರೆ ನನ್ನ ಮಗನಿಗೆ ನನ್ನ ಮಗಳಿಗೆ ಕಷ್ಟ ಬರಬಾರ್ದು ಅಂತ ದೇವರಲ್ಲಿ ಹಗಲು ರಾತ್ರಿ ಬೇಡ್ಕೋತಿರ್ತಾಳೆ. ತಾನು ಮಾತ್ರ ಮಳೆಯಲ್ಲಿ, ಬಿಸಿಲಲ್ಲಿ, ಚಳಿಯಲ್ಲಿ ಕೆಲಸ ಮಾಡ್ತಾಳೆ ತಂದೆ ತಾಯಿಯಂದ್ರು, ಆದ್ರೆ ಮಕ್ಕಳಿಗೆ ಮಾತ್ರ ಒಳ್ಳೆ ಜೀವನ ಇರ್ಲಪ್ಪ ಭಗವಂತ ಅಂತ ಹೇಳ್ತಾರೆ. ಇಲ್ಲಿ ಜನ ಪಾಲಕರು ಕೂತ್ಕೊಂಡಿದಾರಲ್ಲ ಮಕ್ಕಳೇ, ನಮ್ಮ ಅವ್ವ ಅಪ್ಪನ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ಅಣ್ಣ ಚಂದ್ರು ಅಣ್ಣ, ನಮಗೆ ನಾವೇನ್ ಹೇಳ್ತೀವಿ ಅಂತಂದ್ರೆ ನಮ್ಮ ಆಸ್ತಿ ಯಾರು ಅಂದ್ರೆ ಏನಂತ ಹೇಳ್ತೀವಿ ನಾವು? ಶ್ರೀಧರ್, ಯಾರು ನಮ್ಮ ಆಸ್ತಿ? ಯಾರು? ನಮ್ಮ ಮಕ್ಕಳಲ್ಲ. ಯಾರು ನಮ್ಮ ಆಸ್ತಿ ರೀ? ನಮ್ಮ ಮಕ್ಕಳು. ನಮ್ಮ ಮಕ್ಕಳು ಯಾವತ್ತಾದ್ರೂ ಹೇಳಿದಾರ ನಮ್ಮ ಆಸ್ತಿ ನಮ್ಮ ತಂದೆ ತಾಯಿ ಅಂತ? ಪಾಲಕರು ಹೇಳಿದಾರ? ನೀವ್ ಯಾವತ್ತಾದ್ರೂ ಹೇಳಿದಿರ ನಿಮ್ಮ ಆಸ್ತಿ ಯಾರು ಅಂತಂದ್ರೆ ನಮ್ಮ ತಂದೆ ತಾಯಿ ಅಂತ ಹೇಳಿದಿರಾ? ಹೇಳಬೇಕು. ಯಾಕಂತಂದ್ರೆ ತಂದೆ ತಾಯಿ ಹೇಳ್ತಾರೆ ನಮ್ಮ ಆಸ್ತಿ ಯಾರು ಅಂತಂದ್ರೆ ನಮ್ಮ ಆಸ್ತಿ ಯಾರು ಇಲ್ಲ, ನಾವು ರೊಕ್ಕ ಗಳಿಸ್ಲಿಲ್ಲ, ರೂಪಾಯಿ ಗಳಿಸ್ಲಿಲ್ಲ, ಹೊಲ ಗಳಿಸ್ಲಿಲ್ಲ, ಮನೆ ಗಳಿಸ್ಲಿಲ್ಲ, ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದೀವಿ, ಒಳ್ಳೆ ಸಂಸ್ಕೃತಿ ಕೊಟ್ಟಿದೀವಿ, ಒಳ್ಳೆ ಸುಸಂಸ್ಕೃತ ಪ್ರಜೆಗಳನ್ನ ಮಾಡಿದೀವಿ, ದೇಶಭಕ್ತಿಯನ್ನ ಅವರಲ್ಲಿ ತುಂಬಿದೀವಿ, ಅವರು ನಮ್ಮ ಆಸ್ತಿ ಅಂತ ಪಾಲಕರು ಹೇಳುವಂತ ಸಂದರ್ಭದಲ್ಲಿ ನಮಗೆ ಇಂಥ ವಿದ್ಯೆಯನ್ನ ಕೊಟ್ಟಂತ, ಇಂಥ ದೇಶಭಕ್ತಿಯನ್ನ ತುಂಬಿದಂತ ನಮ್ಮ ಪಾಲಕರೇ ನಮ್ಮ ಆಸ್ತಿ ಅಂತ ಮಕ್ಕಳು ಕೂಡ ಹೇಳ್ಬೇಕು, ಹೌದಿಲ್ಲ? ಅವರ ಆರೋಗ್ಯ, ಅವರ ಮುಂದಿನ ವೃದ್ಧಾಪದ ಜೀವನ ಅದೆಲ್ಲ ಯಾರ ಹೆಗಲ ಮೇಲೆ?
ಅವ್ರ ಕಂಡಂಥ ಕನಸೇನು, ಪಾಲಕರ ಕಂಡಂಥ ಕನಸೇನು? ನಮ್ಮ ಮಕ್ಕಳು ಸೆಟ್ಲ್ ಆಗಬೇಕು ಜೀವನದಲ್ಲಿ, ನಮ್ಮ ಮಕ್ಕಳು ಕಷ್ಟ ಪಡಬಾರ್ದು, ನೌಕರಿ ಹಿಡಿಬೇಕು. ಅವ್ರ ಕಂಡಂಥ ಕನಸನ್ನ ಈಡೇರಿಸುವಂಥ ಜವಾಬ್ದಾರಿ ನಿಮಗೆ. ಬಾಗೋಜಿಗಪ್ಪ ಅವರು ಒಂದು ಕಾಮನ್ ಸೆನ್ಸ್ದು ಒಂದು ಕಥೆಯನ್ನ ಹೇಳಿದ್ರು, ಮಲ್ಲಪ್ಪನ ಕತೆ ಹೇಳಿದ್ರು. 80, 85, 90%. ಬಟ್ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, 85 ಇರ್ಬೋದು, 90 ಇರ್ಬೋದು, 95 ಇರ್ಬೋದು, ಅದು ಒಂದು ದೊಡ್ಡ ಸಾಧನೆ. ಯಾಕಂದರೆ ನಾನು ತಗೊಂಡಿರೋದು 75%. ನೀವೆಲ್ಲ 80, 85, 90% ತಗೊಂಡಂಥ ಮಕ್ಕಳು. ದೊಡ್ಡ ಸಾಧನೆ ಇದು, ಕಡಿಮೆ ಸಾಧನೆ ಏನಲ್ಲ, ದೊಡ್ಡ ಸಾಧನೆ. ಆದರೆ ಜೀವನದ ಎಕ್ಸಾಮ್ನಲ್ಲೂ ಕೂಡ ನೀವು 100% ಸಾಧನೆ ಮಾಡ್ಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಶಿಕ್ಷಣದ ಜೊತೆಯಲ್ಲಿ ಸಾಮಾಜಿಕ ಕಾಳಜಿ, ಸಾಮಾಜಿಕ ಬದ್ಧತೆಯನ್ನು ಕೂಡ ನಮ್ಮ ಮಕ್ಕಳು ಇವತ್ತಿನ ದಿನದಲ್ಲಿ ಪಡೆಯುವಂಥದ್ದು ಅತ್ಯಂತ ಅವಶ್ಯಕತೆ. ಅದರಲ್ಲೂ belagavi ಗ್ರಾಮೀಣ ಕ್ಷೇತ್ರ ಅತ್ಯಂತ ಹಿಂದುಳಿದಂಥ ಕ್ಷೇತ್ರ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಮಕ್ಕಳ, ರಾಜಕಾರಣ ನಮಗ್ ಬೇಕಾಗಿಲ್ಲ ಅಂತ ಮೂಗ್ ಮುರಕ್ ಹೋಗ್ಬೇಡ್ರಿ. ಗಂಡು ಹುಡುಗರು ಎಲ್ಲರೂ ಇಲ್ಲಿ ಕೂತ್ಕೊಂಡಿದ್ದೀರಿ, ನೀವೆಲ್ಲ ನನ್ನ ಮಕ್ಕಳ ಸಮಾನ. ರಾಜಕಾರಣಿಗಳು ಎಲ್ಲರೂ ಕೆಟ್ಟಿರೋದಿಲ್ಲ ಮಕ್ಕಳ. ರಾಜಕಾರಣಿಗಳಿಗೂ ಮನಸ್ಸಿರುತ್ತೆ, ರಾಜಕಾರಣಿಗಳಿಗೂ ಹೃದಯ ಇರುತ್ತೆ. ಎಲ್ಲ ಕ್ಷೇತ್ರದಲ್ಲಿ, ಎಲ್ಲ ರಂಗದಲ್ಲಿ ಕೆಲವರು ಒಳ್ಳೆಯವರು ಇರ್ತಾರೆ, ಕೆಲವರು ಕೆಟ್ಟವರು ಇರ್ತಾರೆ. ಎಲ್ಲ ರಾಜಕಾರಣಿಗಳು ಕೆಟ್ಟವರು ಇರೋದಿಲ್ಲ, ಎಲ್ಲ ರಾಜಕಾರಣಿಗಳು ಕೂಡ ಬರೀ ಕೆಟ್ಟದನ್ನ ಬಯಸೋದಿಲ್ಲ. ಕೆಲವು ರಾಜಕಾರಣಿಗಳು ಕೂಡ ಕ್ಷೇತ್ರದ ಪರವಾದಂಥ ಒಳ್ಳೆಯದನ್ನ ವಿಚಾರ ಮಾಡ್ತಾ ಇರ್ತಾರೆ. ಸದಾ ಕ್ಷೇತ್ರದ ಚಿಂತೆಯನ್ನ ಮಾಡುವಂಥದ್ದು, ಸದಾ ಕ್ಷೇತ್ರದ ಅಭಿವೃದ್ಧಿ ಪರವಾಗಿ ಚಿಂತನೆಯನ್ನ ಮಾಡ್ತಾ ಇರ್ತೀನಿ. ಯಾಕೆ ಅಂತಂದ್ರೆ ಈ ರಾಜ್ಯದಲ್ಲಿ belagavi ಗ್ರಾಮೀಣ ಕ್ಷೇತ್ರ ಎಲ್ಲಿ ಇದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. belagavi ಗ್ರಾಮೀಣ ಕ್ಷೇತ್ರದಲ್ಲಿ ಸುವರ್ಣ ವಿಧಾನಸೌಧ, belagavi ಗ್ರಾಮೀಣ ಕ್ಷೇತ್ರದಲ್ಲಿ ಏರ್ಪೋರ್ಟ್, belagavi ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ VTU, belagavi ಗ್ರಾಮೀಣ ಕ್ಷೇತ್ರದಲ್ಲಿ ಏನೇನಿದೆಯೋ ತಮಗೆಲ್ಲರಿಗೂ ಗೊತ್ತಿದೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ belagavi ಗ್ರಾಮೀಣ ವಿಧಾನ ಕ್ಷೇತ್ರ ಅಂತಂದ್ರೆ ಅತ್ಯಂತ ಹಿಂದುಳಿದ ಕ್ಷೇತ್ರ. ಆದರೆ ಇವತ್ತು ನಿಮ್ಮೆಲ್ಲರ ಒಂದು ಹಾರೈಕೆ, ಆಶೀರ್ವಾದದಿಂದ belagavi ಗ್ರಾಮೀಣ ಕ್ಷೇತ್ರ ಪ್ರಗತಿಯಲ್ಲಿ ಮುಂದೆ ಸಾಗ್ತಾ ಇದೆ.
ಇನ್ನೂ ಮುಂದೆ ಹೋಗಬೇಕನ್ನೋದೇ ನನ್ನ ಚಿಂತನೆ. ಇವತ್ತು ಶಿಕ್ಷಣಕ್ಕೆ ಎಷ್ಟು ಸ್ಮಾರ್ಟ್ ಕ್ಲಾಸ್ಗಳನ್ನು ಮಾಡಿದ್ದೀನಿ. ಇನ್ನು ಮುಂಬರುವಂಥ ದಿನದಲ್ಲಿ ಈ ವೈಜ್ಞಾನಿಕ ಯುಗದಲ್ಲಿ ಪ್ರತಿಯೊಂದು ಸ್ಕೂಲ್ನಲ್ಲಿ ಸ್ಮಾರ್ಟ್ ಕ್ಲಾಸ್ಗಳನ್ನು ಮಾಡುವಂಥ ಕನಸನ್ನು ನಾನು ಇಟ್ಕೊಂಡಿದ್ದೀನಿ. ಅತಿ ಶೀಘ್ರದಲ್ಲಿ ನಮ್ಮ ಶಾಸಕರ ನಿಧಿಯಿಂದ ಅತಿ ಶೀಘ್ರದಲ್ಲಿ ಹಂತ ಹಂತವಾಗಿ ಪ್ರತಿಯೊಂದು ಸ್ಕೂಲ್ನಲ್ಲೂ ಕೂಡ, ಹೈಸ್ಕೂಲ್ನಲ್ಲಿ ಮತ್ತು ಎಲ್ಲಿ ನಮಗೆ ಅವಶ್ಯಕತೆ ಇದೆ ಪ್ರೈಮರಿ ಸ್ಕೂಲ್ನಲ್ಲಿ ಸ್ಮಾರ್ಟ್ ಕ್ಲಾಸ್ಗಳನ್ನು ಮಾಡುವಂಥ ಕಾರ್ಯಕ್ರಮವನ್ನು ಮುಂದಿನ ದಿನದಲ್ಲಿ ನಾವು ಇಟ್ಕೊಳ್ತೀವಿ.